ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಚೆನ್ನಾಗಿರ್ಬೇಕು ಅಂತ ಮನಸ್ಫೂರ್ತಿಯಾಗಿ ಕೇಳ್ಕೊತಿದ್ದೀನಿ. ಎಲ್ರಿಗೂ ಕೂಡ ಹ್ಯಾಪಿ ಸಂಡೇ. ಇವತ್ತು ನನ್ನ ಫ್ರೈಡೇ Morning ರುಟೀನ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಏನು ವಿಶೇಷ ಅಂತ ಅಂದರೆ, ಇವತ್ತು ವೈಕುಂಠ ಏಕಾದಶಿ. ಅದರಿಂದ ನಾನು ಸ್ವಲ್ಪ ಬೆಳಿಗ್ಗೆ ಬೇಗನೆ ಎದ್ದು ನೀರು ಸ್ವಿಚ್ ಹಾಕಿದ್ದೆ 3:15ಗೆನೆ. ಆದರೆ ನಾನು ಒಂದು 5 ನಿಮಿಷ ಅಂತ ಹೇಳ್ಬಿಟ್ಟು ಹಂಗೆ ಮಲ್ಕೊಂಡ್ಬಿಟ್ಟಿದ್ದೀನಿ. ಎದ್ದು ನೋಡಿದ್ರೆ 3:45 ಆಗ್ಬಿಟ್ಟಿತ್ತು. ಇನ್ನು ಟೈಮ್ ಬೇರೆ ಆಗೋಯ್ತಲ್ಲ ಅಂದ್ಬಿಟ್ಟು ನಾನು ಬೇಗನೆ ಸ್ನಾನ ಮುಗಿಸ್ಕೊಂಡು ಬಂದು ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದೊಂದು ಸಲ ಈ ರೀತಿ ಆಗ್ಬಿಡುತ್ತೆ, ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು ಅಂದ್ಬಿಟ್ಟು ನಿದ್ದೆನೇ ಬರೋದಿಲ್ಲ. ಅಲಾರಾಮನ್ನು ಇಟ್ಟಿರ್ತೀನಿ, ಹಾಗೆ ಕಣ್ಣಿಗೆ ಒಂದು ಸ್ವಲ್ಪ ತಣ್ಣೀರು ಹಾಕ್ಕೊಂಡಿರ್ತೀನಿ ನಿದ್ದೆ ಎಲ್ಲ ಹೋಗ್ಲಿ ಅಂತ. ಆದರೂ ಒಂದೊಂದು ಸಲ ಈ ಚಳಿಗೆ ನಿದ್ದೆ ಬಂದ್ಬಿಡುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಕೆಲವೊಬ್ರಿಗೆ ಹಂಗೆ. ನಾನಂತೂ 5 ನಿಮಿಷ 10 ನಿಮಿಷ ಅಂದ್ಕೊಂಡು ಎಷ್ಟೊತ್ತು ಮಲ್ಕೊಂಡ್ಬಿಟ್ಟಿರ್ತೀನಿ ಗೊತ್ತಾ. ಆಮೇಲೆ ಲೇಟ್ ಆಯಿತು ಅಂದ್ಬಿಟ್ಟು ಗಡಿಬಿಡಿ ಮಾಡ್ತೀನಿ. ನಾನು ಮನೆ ಕ್ಲೀನಿಂಗ್ ಎಲ್ಲ ನೈಟ್ ಹೊತ್ತೇ ಸ್ವಲ್ಪ ಆಲ್ಮೋಸ್ಟ್ ಆಫ್ ಮುಗಿಸ್ಕೊಂಡಿರ್ತೀನಿ. ನಮ್ಮ ಪಾಪು ಇರುತ್ತಲ್ಲ, ನಮ್ಮ ಪಾಪು ಸೋಫಾ ಸೆಟ್ ಬಟ್ಟೆನೆಲ್ಲ ಕಿತ್ತಾಕಿರುತ್ತೆ, ಹಾಗೆ ತುಳಿದು ಧೂಳೆಲ್ಲ ಮಾಡಿರುತ್ತೆ, ಅನ್ನನೆಲ್ಲ ಚೆಲ್ಲಿರುತ್ತೆ. ಅಂದರೆ ಮಕ್ಕಳಿರೋ ಮನೆಯಲ್ಲಿ ಇದು ಸಾಮಾನ್ಯ, ಮಕ್ಕಳು ಗಲೀಜು ಮಾಡ್ತಾ ಇರ್ತಾರೆ, ನಾವು ಕ್ಲೀನ್ ಮಾಡ್ತಾ ಇರಬೇಕು. ನಾನು ಸೋಫಾ ಸೆಟ್ ಬಟ್ಟೆನೆಲ್ಲ ಕ್ಲೀನ್ ಮಾಡಿಕೊಂಡು ಕಸನೆಲ್ಲ ಗುಡ್ಸ್ಕೊಂಡ್ಬಿಡ್ತಾ ಇದ್ದೀನಿ. ಗುಡ್ಸ್ಕೊಂಡ್ಬಿಟ್ಟು ನೆಲ ಒರೆಸೋ ನೀರಿಗೆ ಸ್ವಲ್ಪ ಗಂಜಲ ಹಾಕ್ಕೊಂಡು ಒರೆಸ್ಕೊತಾ ಇದ್ದೀನಿ, ಸ್ವಲ್ಪ ಪೆನಾಯಿಲ್ ಹಾಕ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಪಾಪು ಮಲಗಿದೆ. ಪಾಪು ಎದ್ದೊಳಿದ್ರೆ ಏನು ಕೆಲಸ ಮಾಡಿಸ್ಕೊಡಲ್ಲ, ಸ್ವಲ್ಪ ಸೌಂಡಾದರೂ ಸಾಕು ಎದ್ದೊಳ್ಬಿಡುತ್ತೆ. ಇನ್ನು ಮಕ್ಕಳನ್ನೆಲ್ಲ ಎಬ್ಬಿಸಿ ನಾನು ಸ್ನಾನಕ್ಕೂ ಕಳಿಸಿದ್ದೀನಿ. ಅವ್ರು ಬರೋ ಹೊತ್ತಿಗೆ ನಾನು ನೆಲ ಎಲ್ಲ ಒರೆಸ್ಕೊಂಡ್ಬಿಟ್ರೆ ಸರಿ, ಇಲ್ಲ ಅಂತ ಅಂದರೆ ತುಳಿದಾಡ್ತಾ ಇರ್ತಾರೆ ಒಬ್ರಲ್ಲ ಒಬ್ರು. ಆದಷ್ಟು ಎಲ್ಲರೂ ಮಲಗಿರ್ಬೇಕಾದ್ರೇನೆ ನಾನು ನೆಲ ಎಲ್ಲ ಒರೆಸ್ಕೊಂಡ್ಬಿಡ್ತಾ ಇದ್ದೀನಿ. ಇವಾಗ ಧನುರ್ಮಾಸ ಅಲ್ವಾ, ಅದರಿಂದ ಜಾಸ್ತಿ ಗಾಳಿ ಬೀಸ್ತಾ ಇರುತ್ತೆ. ಮಾಮೂಲಿಯಾಗಿ ಗಾಳಿ ಬೀಸ್ತಾ ಇರುತ್ತೆ ಸರಿ. ಅಂದರೆ ನಮ್ಮ ಮನೆ ಪಕ್ಕದಲ್ಲೆಲ್ಲ ದೊಡ್ಡ ದೊಡ್ಡ ಮರ ಎಲ್ಲ ಇದೆ, ನಾನು ನಿಮ್ಗೆ ತೋರಿಸಿದ್ದೀನಿ. ಎಷ್ಟು ಗಾಳಿ ಬೀಸುತ್ತಂದರೆ rangoli ಬಿಡ್ತಾ ಇದ್ರೆ ಗಾಳಿಗೆಲ್ಲ rangoli ಎಲ್ಲ ಹೊಟ್ಟೋಗುತ್ತೆ. ಹಾಗೆ ಮರದ್ದು ಎಲೆ ಎಲ್ಲ ಇದೆಯಲ್ಲ, ಅವೆಲ್ಲ ಮನೆ ಮುಂದೆ ಎಲ್ಲ ಬಿದ್ದಿರುತ್ತೆ. ಈಗೆಲ್ಲ ಎಲ್ಲ ಗುಡಿಸಿ ಎಲ್ಲ ಒರೆಸಿಟ್ಟಿರ್ತೀನಿ. ಇನ್ನೊಂದು 10 ಗಂಟೆ 11 ಗಂಟೆಗೆ ನೋಡ್ತಿದ್ದಾಗ ಮನೆ ಮುಂದೆ ಎಲ್ಲ ಎಲೆಗಳು ಎಲ್ಲ, ಆಮೇಲೆ ಕಾಯಿ ಅಂತಾರಲ್ಲ ಅವೆಲ್ಲ ಬಿದ್ದಿರುತ್ತೆ. ಮೊದಲೆಲ್ಲ ನಾನು ಫಸ್ಟು ಎದ್ದ ತಕ್ಷಣ ಮನೆ ಮುಂದೆ ಗುಡಿಸೋದು, ಒರೆಸೋದು, ಬಾಗ್ಲಿಗೆ ಅರಿಶಿನ ಕುಂಕುಮ ಇಡೋದು ಮಾಡ್ತಿದ್ದೆ. ಇವಾಗ ಸ್ವಲ್ಪ ಚಳಿ ಜಾಸ್ತಿ ಇರುತ್ತೆ ಮತ್ತು ಯಾರು ಎದ್ದಿರಲ್ವಲ್ಲ, ಅದರಿಂದ ಫಸ್ಟು ಒಳಗಡೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆನಂತರ ನಾನು ಹೊರಗಡೆ ಬಂದು ಕೆಲಸ ಮಾಡ್ಕೊತೀನಿ. ಇನ್ನು ನಾನು ಹೊಸ್ಲು ಒರೆಸೋ ನೀರಿಗೆ ಸ್ವಲ್ಪ ಗಂಜಲ ಹಾಕ್ಕೊಂಡು ಹೊಸ್ಲೆಲ್ಲ ಒರೆಸ್ಕೊಂಡು ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಹಾಗೆ ಇವತ್ತು ಸ್ವಲ್ಪ ವೈಕುಂಠ ಏಕಾದಶಿ ಇರೋದ್ರಿಂದ ಹೊಸ್ಲಿಗೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ rangoli ನ ಬಿಡ್ತಾ ಇದ್ದೀನಿ. ನಾನು ಮಾಮೂಲಿಯಾಗಿ ಈ ರೀತಿ ಬಿಡೋದಿಲ್ಲ, ಯಾವಾಗಾದ್ರೂ ಹಬ್ಬ ಹರಿದಿನ ಆ ರೀತಿ ಇದ್ದಾಗ ಮಾತ್ರ ಈ ರೀತಿ ಹೊಸ್ಲಿಗೆ rangoli ಡಿಸೈನ್ನ ಬಿಡಿಸ್ತೀನಿ. ಇವಾಗಂತೂ ಸಿಟಿ ಕಡೆ ಎಲ್ಲ ಟೈಲ್ಸು ಗ್ರಾನೈಟ್ ನೆಲ ಇರುತ್ತೆ. rangoli ಬಿಟ್ರಂತೂ ಒಂದು ಅರ್ಧ ಗಂಟೆನೂ ಇರಲ್ಲ. ಅದರಲ್ಲಿ ಇವಾಗ ಚಳಿಗಾಲ, ಗಾಳಿ ಅಂತೂ ಬೀಸ್ತಾನೆ ಇರುತ್ತೆ. rangoli ಏನಾಗುತ್ತೆ ಅಂದರೆ ಫುಲ್ಲು ಹರಡ್ಕೊಂಡ್ಬಿಟ್ಟಿರುತ್ತೆ. ಅದರಿಂದ ನಾನು ಸ್ವಲ್ಪ ಅರಿಶಿನ ತಗೊಂಡು ಸ್ವಲ್ಪ ನೀರು ಹಾಕಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಮನೆ ಮುಂದೆ ಹಾಕೊತೀನಿ. ಆವಾಗ rangoli ನೆಕ್ಸ್ಟ್ ಡೇ ತನಕ ಹಾಗೇ ಇರುತ್ತೆ. ಇನ್ನು ಒಂದೊಂದು ಸಲ ಏನಾಗುತ್ತೆ ಅಂದರೆ ನಮ್ಮ ಪಾಪು ಇರುತ್ತಲ್ಲ, ಮನೆ ಮುಂದೆ ಬಿಟ್ಟಿರೋ rangoli ನೆಲ್ಲ ಮುಖಕ್ಕೆ ಹಾಕೊಳೋದು, ಕೈಗೆಲ್ಲ ಹಾಕೊಳೋದು ಆ ರೀತಿ ಮಾಡ್ತಾ ಇರುತ್ತೆ. ನಾವು ಯಾರಾದರೂ ಇದ್ದರೆ ಸುಮ್ಮನೆ ಇರುತ್ತೆ, ಇಲ್ಲ ಅಂತಂದರೆ ಬಾಗ್ಲಿಗಿಟ್ಟಿರೋ ಅರಿಶಿನ ಕುಂಕುಮ ತಿನ್ನೋದು, ಹಾಗೆ rangoli ಎಲ್ಲ ಅಳ್ಸೋದು ಈ ರೀತಿ ಮಾಡ್ತಾ ಇರುತ್ತೆ. ಮಕ್ಳಿರೋ ಮನೆ ಅಂದ್ರೇನೆ ಹಾಗೆ, ಆ ರೀತಿ ಇದ್ರೇನೆ ಮಕ್ಕಳು ಅಂತ ಕರೆಯೋದು ಅಲ್ವಾ. ಇನ್ನು ಅರ್ಶಿಣದ ಬದಲಾಗಿ ಏನಾದರೂ ಸಗಣಿ ಸಿಕ್ಕಿದ್ರು ಸಹ ಸ್ವಲ್ಪ ಸಗಣಿ ತಗೊಂಡು ಬಂದು ಸ್ವಲ್ಪ ನೀರು ಹಾಕಿ ಮನೆ ಮುಂದೆ rangoli ಎಷ್ಟು ಬಿಡ್ತೀವೋ ಅಷ್ಟು ಕಪ್ಲೆ ಮಾಡಿಕೊಂಡು rangoli ಬಿಟ್ಟು ಅದ್ರ ಮೇಲೆ ಬಣ್ಣ ಹಚ್ಚಿದ್ರಂತೂ ಇನ್ನೂ ಸೂಪರ್ ಆಗಿರುತ್ತೆ. ಎಲ್ಲ ಕೆಲಸನೂ ಮುಗೀತು. ಅಂದರೆ ಸ್ವಲ್ಪ ಮನೆ ಮುಂದೆ ತೊಳೆಯೋದಿತ್ತು, ಅಂದರೆ ಅರಿಶಿನ ಎಲ್ಲ ಹಾಕಿರೋದಿತ್ತಲ್ವ ನೀರು, ಅದರಿಂದ ಸ್ವಲ್ಪ ಧೂಳೆಲ್ಲ ಹಾಗೆ ಕುತ್ಕೊಂಡ್ಬಿಟ್ಟಿರುತ್ತೆ. ಅದರಿಂದ ಪರ್ಕೆಯಲ್ಲಿ ಅಂದರೆ ತೊಳ್ಕೊಂಬಿಟ್ರೆ ಕ್ಲೀನ್ ಆಗಿಬಿಡುತ್ತೆ. ನಾನಿಲ್ಲಿ ಮನೆ ಮುಂದೆ ತೊಳೆಯೋಕ್ಕೆ ಸಪ್ರೇಟಾಗಿ ಒಂದು ಪರ್ಕೆ ಇಟ್ಕೊಂಡಿದ್ದೀನಿ. ಇದು ಪ್ಲಾಸ್ಟಿಕ್ ಥರ ಇರುತ್ತೆ ಅಷ್ಟೇ. ಹಾಗೆ ಮೆಟ್ಲೆಲ್ಲ ಗುಡ್ಸೋದಕ್ಕೆ ಸಪ್ರೇಟಾಗಿ ಇನ್ನೊಂದು ಪರ್ಕೆ ಇಟ್ಕೊಂಡಿರ್ತೀನಿ. ಇವತ್ತು ಬೇರೆ ವೈಕುಂಠ ಏಕಾದಶಿ ಆದ್ರಿಂದ rangoli ಗೆ ಸ್ವಲ್ಪ ಬಣ್ಣನ ಹಾಕೊಂಡಿದ್ದೀನಿ, ಲೈಟಾಗಿ ಹಾಕೊಂಡಿದ್ದೀನಿ. ಇವಾಗೆಲ್ಲ ಹಬ್ಬಗಳೆಲ್ಲ ಒಂದ್ರ ಮೇಲೆ ಒಂದು ಹಬ್ಬ ಬರ್ತಾ ಇದೆ ಅಲ್ಲ. ಇವಾಗ ಹೊಸ ವರ್ಷ ಬಂತು, ಈಗ ವೈಕುಂಠ ಏಕಾದಶಿ, ನೆಕ್ಸ್ಟ್ ಅಂದರೆ ಸಂಕ್ರಾಂತಿ ಹಬ್ಬ, ಈ ರೀತಿ ಹಬ್ಬಗಳು ಬರ್ತಾ ಇರುತ್ತೆ. ಅವಾಗೆಲ್ಲ ಸ್ವಲ್ಪ ಅಂದರೆ ಈ ರೀತಿ ಚಿಕ್ಕ rangoli ಗೆ ನಾನು ಲೈಟಾಗಿ ಕಲರ್ ಹಾಕೊಂಡಿದ್ದೀನಿ.
ಇನ್ನು ಈ rangoli ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. rangoli ಏನಾದರೂ ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ ನನಗೆ ಹೇಗಿದೆ ಅಂತ ಹೇಳ್ಬಿಟ್ಟು. ಇವತ್ತು ವೈಕುಂಠ ಏಕಾದಶಿ. ಇವತ್ತಿನ ದಿವಸ ನಾವು ನಮ್ಮ ಮನೆ ದೇವರು ಅಂದ್ರೆ ದೊಡ್ಡಮ್ಮ ತಾಯಿಗೆ ಪೂಜೆ ಮಾಡ್ಸಕ್ ಹೋಗ್ತಾ ಇದೀವಿ. ಏನ್ ವಿಶೇಷ ಅಂತಂದ್ರೆ, ನಾನು ಹೇಳಿದ್ದೆ ಹಳೆ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಯಾವಾಗ್ಲೂ ಕೂಡ ಅಷ್ಟೇ ಧನುರ್ಮಾಸದಲ್ಲಿ ನಾವು ಗ್ರಾಮ ದೇವತೆ ಪೂಜೆ ಮಾಡಿಸಿದ್ವಿ, ಅಂದ್ರೆ ಕಬ್ಬಾಳಮ್ಮ ತಾಯಿಗೆ ಪೂಜೆ ಮಾಡಿಸಿದ್ವಿ. ಹಾಗೆ ಮನೆ ದೇವ್ರಿಗೂ ಕೂಡ ನಾವು ಪೂಜೆ ಮಾಡಿಸ್ಕೊಂಡ್ ಬರ್ತೀವಿ ಪ್ರತಿ ವರ್ಷನೂ ಕೂಡ, ಒಂದ್ ವರ್ಷನೂ ತಪ್ಸಿಲ್ಲ. ಹಾಗೆ ದೇವ್ರ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ನಾನು avalakki chithranna ಮಾಡ್ಕೊತಾ ಇದ್ದೀನಿ. ಮತ್ತೆ ಅವಲಕ್ಕಿ ಹಾಕ್ಬಿಟ್ಟು ರಸಾಯನ, ಬಾಳೆಹಣ್ಣು ಎಲ್ಲ ಹಾಕಿ ರಸಾಯನ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಮೆಣಸಿನ್ಕಾಯಿ bajji ಮಾಡ್ಕೊತಾ ಇದ್ದೀನಿ. ಅಂದ್ರೆ ಈ ದಿವಸ ದೇವಸ್ಥಾನಕ್ಕೆ ನಾವೇನಾದ್ರೂ ನೈವೇದ್ಯ ಮಾಡ್ಬೇಕಂದಾಗ ಈರುಳ್ಳಿ, ಬೆಳ್ಳುಳ್ಳಿ ಮತ್ತೆ ಅನ್ನದಿಂದ ನೈವೇದ್ಯ ಮಾಡಬಾರ್ದು. ಇವತ್ತು ಮಾಡೋ ನೈವೇದ್ಯಕ್ಕೆ ನಾನು ಯಾವುದೇ ರೀತಿ ಈರುಳ್ಳಿ ಹಾಕ್ತಾ ಇಲ್ಲ, ಹಾಗೆ ಮಾಡ್ತಾ ಇದ್ದೀನಿ. ನಾನು 4 kg ಆಗೋಷ್ಟು avalakki chithranna ಮಾಡ್ತಾ ಇದ್ದೀನಿ. avalakki oggarane ಅಂತಲೂ ಸಹ ಕರೀತಾರೆ. ಮೊದಲಿಗೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಎಲ್ಲ ಚೆನ್ನಾಗಿ ಕಾದಾದ್ಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಹಾಗೆ ಉದ್ದಿನ ಬೇಳೆ ಹಾಕಂಗಿದ್ರೆ ಹಾಕ್ಬೋದು, ನಾನು ಹಾಕಿಲ್ಲ. ಹಾಗೆ ಕಡಲೆ ಬೀಜ ಸ್ವಲ್ಪ ಇಂಗು ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಅದಾದ್ಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ ಹಾಕೊತಾ ಇದ್ದೀನಿ. ಈ ಟೈಮಲ್ಲಿ ಹಸಿಮೆಣಸಿನ್ಕಾಯಿ ಹಾಕೊಳೋದ್ರಿಂದ ಖಾರ ಆಗೋದಿಲ್ಲ, ಖಾರ ಎಲ್ಲ ಆದಷ್ಟು ಕಡಿಮೆ ಆಗುತ್ತೆ. ಹಾಗೆ ಕರ್ಬೇವಿನ ಸೊಪ್ಪು, ಈ ಟೈಮಲ್ಲಿ ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಕರ್ಬೇವಿನ ಸೊಪ್ಪು ಫ್ಲೇವರ್ ಹಾಗೆ ಇರುತ್ತೆ. ಹಾಗೆ ನಾನು ಶುಂಠಿ ರಸ ತೆಗ್ದು ಇಟ್ಕೊಂಡಿದ್ದೆ. ಶುಂಠಿ ಯಾಕೆ ಅಂತಂದ್ರೆ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ, ಆವಾಗ ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ರಸ ತೆಗೊಂಡು ಹಾಕೊಂಡಿದ್ದೀನಿ. ಹಾಗೆ 2 ಸ್ಪೂನ್ ಆಗೋಷ್ಟು ಅರಿಶಿನ ಹಾಕೊಂಡು, ಅಂದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಬಟಾಣಿ ಕಾಳನ್ನ ಬೇಯಿಸಿ ಇಟ್ಕೊಂಡಿದ್ದೆ, ಇದು ಹಸಿ ಬಟಾಣಿ, ಇದನ್ನು ಕೂಡ ಹಾಕಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿದಾದ್ಮೇಲೆ ಇಲ್ಲಿ ತುರಿದಿಟ್ಕೊಂಡಿರೋಂಥ ಕಾಯಿ ತುರಿ ಹಾಕೊಂಡು, ಇದು ಫ್ರೆಶ್ ತೆಂಗಿನಕಾಯಿ ತುರಿ ಹಾಕೊಂಡು ಫ್ರೈ ಮಾಡ್ಕೊಂಡು 2 ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕೊತಾ ಇದ್ದೀನಿ. ನಾನು ಕ್ಯಾಪ್ಸಿಕಮ್ನ ಈ ಟೈಮಲ್ಲಿ ಹಾಕೊಂತೀನಿ, ಮೊದಲೇ ಹಾಕೊಂಡ್ಬಿಟ್ರೆ ಕ್ಯಾಪ್ಸಿಕಮ್ ಎಲ್ಲ ಬೇಗ ಬೆಂದೋಗ್ಬಿಡುತ್ತೆ. ಅದರಿಂದ ಈಗ ನನಗೆ ಯಾಕೋ ಎಣ್ಣೆ ಕಡಿಮೆ ಅನಿಸ್ತು, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡು ನಾನು ಫ್ಲೇಮ್ನ ಆಫ್ ಮಾಡಿಬಿಡ್ತೀನಿ. ಯಾಕೆ ಅಂತಂದ್ರೆ ಅವಲಕ್ಕಿ ಎಲ್ಲ ನೀರೆಲ್ಲ ತಗೊಂಡಿದ್ದೀನಿ, ಗ್ಯಾಸ್ ಸ್ಟವ್ ಮೇಲೆಲ್ಲ ಮಿಕ್ಸ್ ಮಾಡೋದಕ್ಕಾಗೋದಿಲ್ಲ, ಅದಕ್ಕೆ ಸಪ್ರೇಟಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಾನು ಸ್ಟವ್ ಮೇಲೆ ಇಡ್ತೀನಿ. ಅಷ್ಟೊತ್ತಿಗೆ bajjiನೂ ಕೂಡ ಹಾಕೊಂಡಿದ್ದೀನಿ. ಇವಾಗ ನೋಡ್ತಾ ಇದ್ದೀರಲ್ಲ, ಅವಲಕ್ಕಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದಾದ್ಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ತುರಿ, ಇದಕ್ಕೆ ನಾನು 10 ನಿಂಬೆಹಣ್ಣು ಹಾಕಿದ್ದೀನಿ. 4 kgಗೆ 10 ನಿಂಬೆಹಣ್ಣು ಬೇಕೇ ಬೇಕು. 10 ನಿಂಬೆಹಣ್ಣು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. 10 ನಿಮಿಷ ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡ್ಕೊಂಡ್ರೆ avalakki chithranna ರೆಡಿ ಆಗುತ್ತೆ. ಅಷ್ಟರಲ್ಲಿ ನಾನು 60ರಿಂದ 70 ಬಜ್ಜಿಗಾಗೋಷ್ಟು ಕಡಲೆ ಹಿಟ್ಟು ಹಾಕೊತಾ ಇದ್ದೀನಿ. 1.5 kgಯಷ್ಟು ಕಡಲೆ ಹಿಟ್ಟು ಹಾಕೊಂಡು ಅಜ್ವೈನ್ ಇದೆಯಲ್ಲ, ಅಜ್ವೈನ ಕೈಯಲ್ಲಿ ಹಿಂಗೆ ಸ್ಮ್ಯಾಶ್ ಮಾಡಿ ಹಾಕೊಬೇಕು, ಆವಾಗ ರುಚಿ ಚೆನ್ನಾಗಿರುತ್ತೆ. ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಅಡುಗೆ ಸೋಡಾ, ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೊಂಡು 1 ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ ಚಿಲ್ಲಿ ಪೌಡರು. ಅಕ್ಕಿ ಹಿಟ್ಟು 2 ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕೊಂಡು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತಾ ಇದ್ದೀನಿ. ಉಪ್ಪು ಹಾಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಟ್ಟಿಗೆ ಜಾಸ್ತಿ ನೀರು ಹಾಕ್ಬಿಟ್ರೆ ಏನಾಗುತ್ತೆ, ತೆಳು ಆಗ್ಬಿಡುತ್ತೆ. ಅದರಿಂದ ನೋಡ್ಕೊಂಡು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಹಿಟ್ಟು ಯಾವಾಗಲೂ ಜಾಸ್ತಿ ಗಟ್ಟಿನೂ ಇರಬಾರ್ದು, ತೆಳುನೂ ಇರಬಾರ್ದು, ಮೀಡಿಯಮ್ ಆಗಿ ಇರಬೇಕು. ನೋಡ್ತಾ ಇದ್ದೀರಲ್ಲ, ನಾನು 1.5 kg ಆಗೋಷ್ಟು ಹಿಟ್ಟನ್ನ ಈ ರೀತಿ ಕಲಸಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ನಾನು ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆನೂ ಸಹ ಚೆನ್ನಾಗಿ ಕಾದಿದೆ. ಇವಾಗ ನಾನು 1 by 1 ಆಗಿ ನಾನು bajjiನ ಹಾಕೊತಾ ಇದ್ದೀನಿ. ನಾನೆಲ್ಲ bajjiಗಳನ್ನ ಹಾಕೊಳೋದಕ್ಕೆ ಸುಮಾರು ಟೈಮ್ ಹಿಡೀತು. ಯಾಕಂದ್ರೆ bajjiಗಳು ಮೇಲೆ ಬೆಂದಿರುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಅದಕ್ಕೆ ನಾನು ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಎಲ್ಲ bajjiಗಳನ್ನು ಮಾಡ್ಕೊಂಡೆ. ಇನ್ನು ಟೈಮ್ ಬೇರೆ ಆಯಿತು, ನಾನಿನ್ನೂ ರೆಡಿ ಆಗಿಲ್ಲ ಏನಿಲ್ಲ. ನಾನು ಮನೆ ಮುಂದೆ ಎಲ್ಲ rangoli ಹಾಕ್ಬಿಟ್ಟು ಎಲ್ಲ ತೊಳೆದ್ಬಿಟ್ಟು ಕಾಲು ಕೈ ತೊಳ್ಕೊಂಡು ಆಮೇಲೆ ನಾನು ಪ್ರಸಾದ ಮಾಡೋಕ್ಕೆ ಬಂದಿದ್ದು. ಇವಾಗ ಆಲ್ಮೋಸ್ಟ್ ಎಲ್ಲ ನಂದು bajjiಗಳೆಲ್ಲ ಕರ್ದಿದ್ದಾಯ್ತು. avalakki oggarane ಕೂಡ ಆಲ್ಮೋಸ್ಟ್ ಎಲ್ಲ ಆಗಿದೆ. ಇವಾಗ ಅದನ್ನು ಕೂಡ ಒಂದು ಬಾಕ್ಸ್ಗೆ ಹಾಕೊಂಡು ನಾನು ರೆಡಿ ಆಗ್ತೀನಿ. ಇವಾಗ ನಂದು bajji ಮಾಡಿದಾಗಿದೆ, ಹಾಗೆ avalakki oggareನೂ ಆಗಿದೆ, ಮತ್ತೆ ರಸಾಯನನೂ ಆಗಿದೆ. ಅದ್ರದ್ದು ವಿಡಿಯೋ ತೋರ್ಸಕ್ಕಾಗಿಲ್ಲ ನನಗೆ. ಹಾಗೆ ದೇವ್ರ ಪೂಜೆನೂ ಮಾಡಿದ್ದಾಯ್ತು, ನಮ್ಮ ಹಸ್ಬೆಂಡೇ ಪೂಜೆ ಮಾಡಿದ್ದು. ಇನ್ನು ನಂದು ಕೂಡ ಸೀರೆ ಎಲ್ಲ ಉಟ್ಕೊಂಡಿದ್ದಾಯ್ತು. ನಾನು ದೇವ್ರಿಗೆ ಕೈ ಮುಗ್ದು ಅರ್ಶಿನ ಕುಂಕುಮ ದೇವ್ರಿಗಿಟ್ಟು ನಾನು ಇಟ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಮೇಲೆ
ಪಾಪಕ್ಕೆ ಚಟಿ ಹಾಕೊಂಡಿದ್ದೀರಾ?
ಆ ಹುಡುಗಿ ಏನೋ ಮಾತಾಡ್ತೈತೆ. ಡಿಕ್ಕಿ ತೆಗೆಮ್ಮ.
ಅಭಿ ಬಂದಿಟ್ಟಪ್ಪ ಅದು.
ಕೆಳಗಡೆ ಕೈ ಹಾಕು, ಕೆಳಗಡೆ.
ಇನ್ನು ನಾವು ನಮ್ಮ ಹಳ್ಳಿಗೆ ಹೋಗ್ತಾ ಇದೀವಿ. ನಮ್ಮೂರು ಇರೋದು ಕೃಷ್ಣರಾಜಪುರದಿಂದ 4ರಿಂದ 5 ಕಿಲೋಮೀಟರ್ ಆಗುತ್ತೆ. ಅಲ್ಲಿ ದೊಡ್ಡ ಗುಬ್ಬಿ ಅಂತಿದೆ. ದೊಡ್ಡ ಗುಬ್ಬಿಯಿಂದ ಒಂದೆರಡು ಕಿಲೋಮೀಟರ್ಗೆ ನಮ್ಮೂರು ಸಿಗುತ್ತೆ.
ನಾಯಿ ಅಯ್ಯಮ್ಮ,
ಗುಬ್ಬಿ ಅಂತ ಚಿಕ್ಕ ಹಳ್ಳಿ ಅದು.
ಹಿಡ್ಕೊಳಯ್ಯ, ಹಿಡ್ಕೊ.
ಅಂದ್ರೆ ಇವಾಗೆಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ ಈಗ.
ತಾತ ನೋಡಿತೈತೆ, ಹಿಡ್ಕೊಳ್ರಿ. ಬೋಬೋ ಹಿಡ್ಕೊ ಬೋಬೋವು, ನಾನೇನು ಮಾಡ್ತೀನಿ, ಹಿಡ್ಕೊ ಬೋಬೋವು. ತಾತ ನೋಡಿತೈತೆ. ಏ ಗೊಗ.
ಇನ್ನು ನಮ್ಮ ಪಾಪು ಬಂದ್ಬಿಟ್ಟು ಕಾರಲ್ಲಿ ಹತ್ತದಾಗಿಂದ ಆಟ ಆಡ್ಕೊಂಡು ತಮಾಷೆ ಮಾಡ್ಕೊಂಡು ಓಡ್ಕೊಂಡು ಇದ್ದ. ಇವಾಗ ಒಂದ್ ಸ್ವಲ್ಪ ಟಯರ್ಡ್ ಆಗ್ಬಿಟ್ಟು ಹಂಗೆ ನನ್ ಮಗಳ ಮೇಲೆ ನಿದ್ದೆ ಮಾಡ್ಬಿಟ್ಟಿದ್ದಾನೆ. ಈ ವಿಧಾನಸೌಧ ನೋಡಿದ್ರೆ ನನ್ಗೆ ಒಂದ್ಸಲ ಅಂಗನವಾಡಿ ಕೆಲ್ಸಕ್ಕೆ ಹೋಗ್ತಿದ್ದೆ ನಾನು ಫಸ್ಟು. ಅವಾಗ ಏನೋ ಫಂಕ್ಷನ್ ಇತ್ತು ಅಂದ್ಬಿಟ್ಟು ಉಮಾಶ್ರೀ ಮೇಡಮು, ಸಿದ್ದರಾಮಯ್ಯ ಸರ್ ಇದ್ರಲ್ಲ, ಅವಾಗ ಒಂದ್ಸಲ ವಿಧಾನಸೌಧದೊಳಗಡೆ ಹೋಗಿದ್ ನೆನಪು. ತುಂಬಾನೇ ಒಂಥರ ಖುಷಿ ಆಯ್ತು ನೋಡಿ, ತುಂಬಾ ವರ್ಷ ಆಗಿತ್ತಲ್ವಾ. ಹಾಗೆ ಫೈನಲಿ ನಾವು ರೀಚ್ ಆದ್ವಿ. ಇದು ದೊಡ್ಡ ಗುಬ್ಬಿ ಅಂತ ಹೇಳ್ಬಿಟ್ಟು ಇಲ್ಲಿಂದ 2 ಕಿಲೋಮೀಟರ್ ಆದ್ಮೇಲೆ ನಮ್ಮೂರ್ ಬರೋದು. ಇಲ್ಲೆಲ್ಲ ನೀರಿದೆ, ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಮೊದ್ಲು ಇಲ್ಲೆಲ್ಲ ಬಂಡೆ ಇತ್ತು, ಈ ತರ ಸೇಫ್ಟಿ ಗ್ರಿಲ್ಗಳಿರ್ಲಿಲ್ಲ. ಈಗೆಲ್ಲ ಗ್ರಿಲ್ಗಳು ಹಾಕ್ಬಿಟ್ಟಿದ್ದಾರೆ. ನಾನು ಕೂಡ ಜಾಸ್ತಿ ಏನು ಈ ಊರಿಗೆ ಬರೋದಿಲ್ಲ, ಅಂದ್ರೆ ದೇವ್ರಿಗೆ ಪೂಜೆ ಮಾಡಿಸ್ಬೇಕಂದಾಗ ಮಾತ್ರ ನಾವು ಬರೋದು. ಫೈನಲಿ ಫ್ಯಾಮಿಲಿ ಎಲ್ರೂ ಕೂಡ ದೇವಸ್ಥಾನದ ಹತ್ರ ಬಂದ್ವಿ. ನಾವು ಈ ಊರಿಗೆ ಬಂದು ಒಂದ್ ವರ್ಷನೇ ಆಗೋಗ್ಬಿಟ್ಟಿತ್ತು. ನಾನಂತೂ ಅದ್ರಲ್ಲಿ ನನ್ನ ಮಗಳು ಮಾತ್ರ ಮಿಸ್ಸಿಂಗ್ ಇದ್ದಾಳೆ. ಅಂದ್ರೆ ಮನೆಯಲ್ಲೇ ಇದ್ದಾಳೆ ನನ್ನ ಎರಡನೇ ಮಗಳು. ಇಲ್ಲಿ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಹಸ್ಬೆಂಡು, ನಾನು, ನನ್ನ ದೊಡ್ಡ ಮಗಳು, ಹಾಗೆ ನಮ್ಮ ಪಾಪು, ಇಷ್ಟು ಜನ ಬಂದಿದ್ದೀವಿ.
ವಿಡಿಯೋ ಮಾಡ್ತಾ ಇದೀಯಾ?
ಇದು ಫೈನಲಿ ಬಂದ್ವಿ ನಮ್ಮೂರ್ಗೆ. ಇದು ನಮ್ಮೂರು ಅಣಗ್ಲುಪುರ ಅಂತ. ಆ ದೇವಸ್ಥಾನ ನೋಡ್ತಾ ಇದ್ದೀರಲ್ಲ, ಚಿಕ್ಕದು. ಸುಮಾರು ಈ ದೇವಸ್ಥಾನ ಕಟ್ಟಿ 48ರಿಂದ 49 ವರ್ಷ ಆಗಿದೆ ಅಷ್ಟೇ. ಮೊದಲು ದೇವಸ್ಥಾನ ಇರ್ಲಿಲ್ಲ, ನಂತರ ಮನೆಯಲ್ಲಿ ಪೂಜೆ ಮಾಡ್ತಿದ್ರು. ಆ ನಂತರ ಅಣ್ಣ ತಮ್ಮಂದಿರು ಅಂದ್ರೆ ದೊಡ್ಡ ಚಿಕ್ಕಪ್ಪನ ಮಕ್ಳು ಸೇರಿ ಹಾಗೆ ಊರಿನವರೆಲ್ಲರೂ ಸೇರಿ ಸ್ವಲ್ಪ ದುಡ್ಡು ಹಾಕಿ ದೇವಸ್ಥಾನ ಕಟ್ಟಿರೋದು. ಅವಾಗಂದ್ರೆ ಒಂದೊಂದು ರೂಪಾಯಿಗೂ ತುಂಬಾನೇ ಕಷ್ಟ ಇತ್ತಲ್ವಾ. ಈ ದೇವಸ್ಥಾನದಲ್ಲಿ ಯಾರು ಪೂಜಾರಿಗಳು ಪೂಜೆ ಮಾಡೋದಿಲ್ಲ. ಅಂದ್ರೆ ಮನೆಯಲ್ಲಿ ಇರ್ತಾರಲ್ಲ, ಅಂದ್ರೆ ಅಣ್ಣ ತಮ್ಮಂದಿರೆಲ್ಲ ಇರ್ತಾರಲ್ಲ, ಅವರು ಅವ್ರ ಮನೆಯಲ್ಲಿ ಯಾರಾದ್ರೂ ಒಬ್ರೊಬ್ರು ಬಂದು ದೇವ್ರಿಗೆ ದಿನ ಪೂಜೆ ಮಾಡ್ತಾರೆ. ಹಾಗೆ ಇವತ್ತು ಸ್ವಲ್ಪ ಲೇಟ್ ಆಯ್ತು, ನಾವು ಸ್ವಲ್ಪ ಬೇಗನೆ ಬಿಟ್ವಿ ಮನೆ ಹತ್ರ. ಅಂದ್ರೆ ಟ್ರಾಫಿಕ್ ಇತ್ತಲ್ವಾ, ಆದ್ರಿಂದ ಲೇಟ್ ಆಯ್ತು ಸ್ವಲ್ಪ. ಪೂಜೆ ಎಲ್ಲ ಮಾಡೋಷ್ಟಕ್ಕೆ ಒಂದು 12 ಗಂಟೆನೇ ಆಯ್ತು. ಪ್ರತಿ ಸಲನೂ ದೇವಸ್ಥಾನಕ್ಕೆ ಬಂದ್ರೆ ನಾನೇ ಪೂಜೆ ಮಾಡೋದು. ನನಗೆ ಪೂಜೆ ಮಾಡೋದು ಅಂದ್ರೆ ಏನೋ ಒಂಥರ ಖುಷಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಆಮೇಲೆ ನಮ್ಮ ಕಷ್ಟ ಎಲ್ಲ ದೇವ್ರ ಹತ್ರ ಹೇಳ್ಕೊಬೋದಲ್ಲ ಅಂತ ಹೇಳ್ಬಿಟ್ಟು ನನಗೆ ಒಂಥರ ನೆಮ್ಮದಿ ಸಿಗುತ್ತೆ. ಹಾಗೆ ನನಗೆ ದೇವ್ರಿಗೆ ಮೊಡ್ಲಕ್ಕಿಗೆ ಅಂದ್ಬಿಟ್ಟು ನಾನು ಸೀರೆ ತಗೊಂಡ್ ಬಂದಿದ್ವಿ. ಅಂದ್ರೆ ನನಗೆ ದೇವ್ರಿಗೆಲ್ಲ ಸೀರೆ ಎಲ್ಲ ಉಡ್ಸೋದಿಕ್ ಬರೋದಿಲ್ಲ. ಇವತ್ತು ಶುಕ್ರವಾರ ಆದ್ರಿಂದ, ವೈಕುಂಠ ಏಕಾದಶಿ ಆದ್ರಿಂದ ಬೆಳಿಗ್ಗೆನೆ ಪೂಜೆನೆ ಮಾಡ್ಬಿಟ್ಟಿದ್ರು. ನನ್ಗೆ ಅವೆಲ್ಲ ತೆಗ್ದು ಸೀರೆ ಎಲ್ಲ ಉಡ್ಸೋದಿಕ್ ಬರೋದಿಲ್ಲ. ವರಲಕ್ಷ್ಮಿ ಹಬ್ಬಕ್ಕೆ ಅಂದ್ರೆ ಸಾಮಾನ್ಯವಾಗಿ ನಾವು ಬೆಳ್ಳಿ ಚೊಂಬಿಗೆ ಮತ್ತೆ ತಾಮ್ರದ ಚೊಂಬಿಗೆ ಸೀರೆ ಉಡ್ಸಿ ಅಲಂಕಾರ ಮಾಡ್ತೀವಿ. ಅಂದ್ರೆ ಇಲ್ಲಿ ಗ್ರಾಮ ದೇವತೆ ಅಲ್ವಾ, ಸೀರೆ ಎಲ್ಲ ನಂಗೆ ಉಡ್ಸೋದಿಕ್ ಬರೋದಿಲ್ಲ. ಆದ್ರಿಂದ ನಾನು ದೇವ್ರ ಪಾದದ ಹತ್ರ ಇಟ್ಬಿಟ್ಟು ಮೊಡ್ಲಕ್ಕಿ ಸೀರೆನ ಆಶೀರ್ವಾದ ತಗೊಂಡೆ. ಹಾಗೆ ಎಲ್ರು ಬಂದಿದ್ರಲ್ಲ ಮುತ್ತೈದೆದಿರ್ಗೆ ಎಲ್ಲಾರ್ಗು ಬ್ಲೌಸ್ ಪೀಸು, ಹಣ್ಣುಗಳು ಎಲ್ಲಾನು ತಗೊಂಡ್ ಬಂದಿದ್ವಿ. ಹಾಗೆ ನಮ್ಮ ಮಾವ ಇದಾರಲ್ಲ, ಅವ್ರ ತಂಗಿಗೂ ಕೂಡ ಸೀರೆ ತಗೊಂಡ್ ಬಂದಿದ್ವಿ. ಅವ್ರಿಗೆ ಹುಷಾರಿಲ್ಲ, ಮನೆಗೆಲ್ಲ ಬರೋದಕ್ಕೆ ಆಗೋದಿಲ್ಲ. ಆದ್ರಿಂದ ಅವ್ರಿಗೂ ಸೀರೆ ಮತ್ತೆ ಬ್ಲೌಸ್ ಪೀಸ್ ಕೊಟ್ಟು ಅವ್ರಿಗೂನು ಕಳ್ಸಿದ್ವಿ. ಅಂದ್ರೆ ಮನೆ ಹೆಣ್ಮಗ್ಳಲ್ವಾ, ಉಡಿಸ್ಲೇಬೇಕಾಗುತ್ತೆ. ಅಂದ್ರೆ ತುಂಬಾ ವರ್ಷ ಆಯ್ತು, ಒಂದೆರಡು ವರ್ಷ ಆಯ್ತು. ಅದ್ರಿಂದ ಅವ್ರಿಗೂ ಸೀರೆ ಎಲ್ಲ ಉಡ್ಸಿದ್ವಿ. ಅವ್ರು ಏನೋ ಎಮರ್ಜೆನ್ಸಿ ಕೆಲಸ ಬಂತು ಅಂತ ಹೇಳ್ಬಿಟ್ಟು ಹಂಗೆ ಹೊರ್ಟೋದ್ರು. ನಾನು ದೇವ್ರಿಗೆಲ್ಲ ಪೂಜೆ ಎಲ್ಲ ಮಾಡಿದಾಯ್ತು. ಪೂಜೆ ಎಲ್ಲ ಮಾಡಿ ಎಲ್ಲರಿಗೂ ತೀರ್ಥ ಎಲ್ಲ ಕೊಟ್ವಿ. ಪೂಜೆ ಎಲ್ಲ ಚೆನ್ನಾಗಾಯ್ತು. ಹಾಗೆ ಇನ್ನೊಂದ್ ದೇವ್ರಿದೆ ಇಲ್ಲಿ. ಏನು ಅಂತಂದ್ರೆ ಇಲ್ಲಿ ಸಲ್ಲಾಪುರದಮ್ಮ, ಎರಡು ದೇವ್ರು. ನಾವು ಒಂದ್ ದೇವ್ರಿಗೆ ಪೂಜೆ ಕೊಟ್ಟು ಇನ್ನೊಂದ್ ದೇವ್ರಿಗೆ ಪೂಜೆ ಕೊಡದೆ ಇರೋದಕ್ಕಾಗೋದಿಲ್ಲ. ನಮ್ಮನೆಗೆ ಹೇಗ್ ಪೂಜೆ ಕೊಡ್ತೀವೋ ಆ ದೇವಸ್ಥಾನಕ್ಕೂ ಕೂಡ ಪೂಜೆ ಸಾಮಾನೆಲ್ಲ ಕೊಟ್ಟು ಪೂಜೆ ಮಾಡಿಸಿದ್ವಿ. ಇನ್ನ ನೈವೇದ್ಯಕ್ಕೆ ಅನ್ಬಿಟ್ಟು ನೋಡ್ತಾ ಇದ್ದೀರಲ್ಲ, avalakki chithranna, ಹಾಗೆ ರಸಾಯನ ಮತ್ತೆ bajji ಎಲ್ಲ ಮಾಡಿದೀವಿ. ಇವಾಗ ಅಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ, ನಾವೆಲ್ಲರೂ ಕೂಡ ಹೋಗ್ತಾ ಇದೀವಿ.
ನಾನು ಮೊದಲೇ ಹೇಳಿದ್ದೆ, ಯಾವಾಗ್ಲಾದ್ರೂ ಸರಿ ಮೊದಲೇದಾಗಿ ನಮ್ಮ ಮನೆ ದೇವ್ರನ್ನ ಪೂಜಿಸ್ಬೇಕು. ಆನಂತರ ಅಂದ್ರೆ ಗ್ರಾಮಕ್ಕೆ ಯಾವ ತಾಯಿ ಕಾವಲಾಗಿರ್ತಾಳೆ ಆ ತಾಯಿನ ಪೂಜೆ ಮಾಡ್ಬೇಕು. ಆನಂತರ ಬೇರೆ ದೇವ್ರು ಎಲ್ಲಾ ದೇವಸ್ಥಾನಕ್ಕೂ ಹೋಗ್ತೀವಿ. ಅಂದ್ರೆ ಮೇನಾಗಿ ನಮ್ಮ ಮನೆ ದೇವ್ರಿಗೆ ಹೋಗ್ಲೇಬೇಕು, ಗ್ರಾಮ ದೇವತೆ ಪೂಜೆ ಮಾಡಿಸ್ಲೇಬೇಕು. ಅವರೇ ಅಲ್ವಾ ನಮ್ಮ ಮನೇನು ಮತ್ತೆ ಊರ್ನೆಲ್ಲ ಕಾಪಾಡ್ತಾ ಇರೋದು. ಬೇಕು ಅಂದ್ರೆ ಪರೀಕ್ಷೆ ಮಾಡಿ ನೋಡಿ, ಎಲ್ರೂ ದೂರ ದೂರ ಇರೋ ದೇವಸ್ಥಾನಗಳಿಗೆಲ್ಲ ಹೋಗ್ತಾರೆ, ಆದ್ರೆ ಮನೆ ದೇವ್ರಿಗೆ ಮಾತ್ರ ಹೋಗೋದಿಲ್ಲ. ಯಾರನ್ನಾದ್ರೂ ಕೇಳಿ ಫಸ್ಟು ಏನಾದ್ರೂ ಕಷ್ಟ ಬತ್ತಂದ್ರೆ ಇಲ್ಲಪ್ಪ ಮನೆ ದೇವ್ರಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡ್ ಬರ್ಬೇಕು ಅಂತ ಹೇಳ್ತಾರೆ. ಇನ್ನು ದೇವಸ್ಥಾನಕ್ಕೆ ಬಂದಿರೋರ್ಗೆಲ್ಲರಿಗೂ ಪ್ರಸಾದ ಹಂಚ್ತಾ ಇದ್ದಾರೆ ಈಚೆ ಕಡೆ. ಹಾಗೆ ನಾನು ಮುತ್ತೈದೆದಿರ್ಗೆಲ್ಲರಿಗೂ ಅರಿಶಿನ, ಕುಂಕುಮ, ಹೂವ, ಹಾಗೆ ಬಾಳೆಹಣ್ಣು, ಹಾಗೆ ಆಪಲು, ಬ್ಲೌಸ್ ಪೀಸ್ನೆಲ್ಲ ಕೊಟ್ಟು ನಾನು ಕೂಡ ಅವ್ರ ಕೈಯಿಂದ ಅರಿಶಿನ ಕುಂಕುಮ ಇರಿಸ್ಕೊಂಡಿದ್ದೀನಿ. ನಾನು ಮೊದಲೇ ಹೇಳಿದ್ದೆ, ನಾವು ಅವ್ರಿಗೆ ಅರಿಶಿನ ಕುಂಕುಮ ಕೊಡೋದು ಎಷ್ಟು ಮುಖ್ಯನೋ, ಯಾರಾದ್ರೂ ಒಬ್ರ ಕೈಯಿಂದನಾದ್ರೂ ನಾವು ಅರಿಶಿನ ಕುಂಕುಮ ಇಸ್ಕೋಬೇಕು ಅಂತ ಹೇಳ್ಬಿಟ್ಟು. ಅದೇ ನಾವು ಈ ಊರಿಗೆ ಬರೋದೇ ಅಪರೂಪ, ಆದ್ರಿಂದ ರಿಲೇಷನ್ ಮನೆಗೆ ಎಲ್ರೂ ಮನೆಗೂ ಹೋಗಿದ್ವಿ, ಎಲ್ರನ್ನೂ ಮಾತಾಡ್ಸ್ಕೊಂಡ್ ಬಂದ್ವಿ. ಹಾಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ನಲ್ಲ ನಾನು, ಅದ್ರ ಬಗ್ಗೆನೂ ಸ್ವಲ್ಪ ಎಲ್ರೂ ಮಾತಾಡಿದ್ರು. ಹ್ಞೂ ಒಳ್ಳೇದಮ್ಮ, ಮಾಡ್ಕೊಂಡು ಹೋಗಮ್ಮ, ಒಳ್ಳೇದಾಗುತ್ತೆ ಅಂದ್ರು.
ಬರ್ತೀವಿ ಅಕ್ಕ.
ಏನ್ ಮಾಡಿದ್ರು ಮಗ?
ಬೈಲೆ ಬಾ. ಅಲ್ಲಿ ಪಾಪ ಐತೆ, ಪಾಪ ಐತೆ. ಪ್ರಸಾದ ತಿಂದೇನೋ? ಓ, ಇವನ್ಗೆ ಅರ್ಶಿನ ಇಟ್ಬಿಟ್ಟಿದ್ದಾರೆ. ಸುಜಾತ ಇಕ್ಕಿರೋದು. ಸುಜಾತ ಅಕ್ಕ. ಬನ್ರಿ ಅಮ್ಮ ಮನೆಗೆ. ಹಾಂ, ಬರ್ತೀವಿ ಅಕ್ಕ ಈಗ.
ಇದು ನಮ್ಮ ರಿಲೇಷನ್ ಮನೆಗೆ ಬಂದಿದ್ವಿ. ನಾವ್ ಯಾವಾಗ್ಲಾದ್ರೂ ಸರಿ ಬಂದ್ರೂನು ಇವ್ರ ಮನೆಯಲ್ಲೇ ಯಾವಾಗ್ಲೂ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೀವಿ. ಇನ್ನು ನನ್ನ ಮಗ್ಳಿಗಂತೂ ಮನೆಗೆ ಬರೋಕ್ಕೆ ಒಂಚೂರು ಇಷ್ಟನೇ ಇರ್ಲಿಲ್ಲ. ಇನ್ನೊಂದ್ ಸ್ವಲ್ಪ ಹೊತ್ತು, ಇನ್ನೊಂದ್ ಸ್ವಲ್ಪ ಹೊತ್ತು ಅಂತ ಅಲ್ಲೇ ಕುತ್ಕೊಂಡ್ಬಿಟ್ಟಿದ್ಲು. ಇನ್ನು ನಾವು ಈ ಟ್ರಾಫಿಕಲ್ಲಿ ಹೋಗೋಷ್ಟಕ್ಕೆ ಸಂಜೆ 4ರಿಂದ 5 ಗಂಟೆ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾವ್ ಅಲ್ಲಿಂದ ಹೊರಟ್ವಿ.
ಅಯ್ಯಮ್ಮ, ಮೇಲೆ ತಳಿತೈತೆ. ತಗೊಳ್ತಾ?
ಬಾಯ್ ಬರ್ತೀವಕ್ಕ. ಅಪ್ಪ ಹೆಂಗ್ ಬೆಲ್ಟ್ ಹಾಕೊಂಡಿದ್ದು? ಹಾ, ಗುಡ್ ಅನ್ಬಿಡು.
ಹೌದು.
ಇನ್ನು ಎಲ್ರನ್ನೂ ಕೂಡ ಮಾತಾಡ್ಸ್ಕೊಂಡು ಮನೆಗೆ ಬರೋ ದಾರಿನಲ್ಲಿ ನನ್ನ ಮಗಳಿಗೆ ಬೇಕ್ರಿಯಿಂದ ತಿಂಡಿಗಳನ್ನ ತಗೊಳ್ಳೋಣ ಅಂದ್ಬಿಟ್ಟು ಅವರಪ್ಪ ನಿಲ್ಸಿದ್ರು. ಇಲ್ಲಾಂದ್ರೆ ಮಗಳು ಸಿಟ್ ಮಾಡ್ಕೊಂಡ್ಬಿಡ್ತಾಳೆ, ಯಾಕಂದ್ರೆ ಬೆಳಗ್ಗಿಂದ ಮನೆಯಲ್ಲಿ ಒಬ್ಳೇ ಇದ್ದಾಳಲ್ವಾ, ಅದ್ರಿಂದ ಏನಾದ್ರೂ ತಿಂಡಿ ತಗೊಂಡೋದ್ರೆ ಅವಳಿಗೆ ಒಂದ್ ಸ್ವಲ್ಪ ಖುಷಿ ಆಗುತ್ತೆ.
ಹಾಗೆ ಇವತ್ತು ವೈಕುಂಠ ಏಕಾದಶಿ ಅಲ್ವಾ, ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡ್ವಿ. ಆದ್ರೆ ದೇವಸ್ಥಾನದಲ್ಲಿ ತುಂಬಾನೇ ರಶ್ ಇತ್ತು. ಅಂದ್ರೆ ಬೆಳಗ್ಗೆಯಿಂದಾನೇ ಕ್ಯೂ ನಿಂತಿರೋರ್ಗಿನ್ನ ದರ್ಶನನೇ ಆಗಿಲ್ಲ. ಇನ್ನು ನಮಗೂ ಕೂಡ ಟ್ರಾಫಿಕ್ ಅಲ್ಲಿ ಜರ್ನಿ ಮಾಡಿ ಸ್ವಲ್ಪ ಸಾಕಾಗ್ಬಿಟ್ಟಿತ್ತು, ಟಯರ್ಡ್ ಅಂತಾನೆ ಹೇಳ್ಬೋದು.
ಬಿಸಿ ಮಾಡ್ಕೊಳ್ಳಿ.
ಇನ್ನು ಎಲ್ರು ಕೂಡ ಮನೆಗ್ ಬಂದ್ವಿ. ಎಲ್ರು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬಿಟ್ಟು ಇನ್ನ ಸಂಜೆ ಕೆಲಸ ಇದ್ದೇ ಇರುತ್ತಲ್ವಾ, ಗುಡ್ಸೋದು, ಪಾತ್ರೆ ತೊಳೆಯೋದು, ಆ ನಂತರ ಪೂಜೆ ಮಾಡೋದು.
ಏನು ಹೊಸದು?
ಹಾಗೆ ಇವತ್ತು ಅನ್ನ ಏನು ಮಾಡಿರ್ಲಿಲ್ಲ, ಬೇರೆ ಮುದ್ದೆ ಮಾತ್ರ ಮಾಡ್ಕೊಂಡಿದ್ದೆ.
ಹ್ಞೂ, ತಮಾಷೆಗೆ ಅಂತಿರೋ ತಿನ್ಮಗ.
ಅದಕ್ಕೆ ಸ್ವಲ್ಪ ಸಾಂಬಾರಿತ್ತು, ಸಾಂಬಾರ್ಗೆನೆ ಮುದ್ದೆ ಮಾಡ್ಕೊಂಡೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.